ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ತಿರುಗಿ ಕರ್ತನು ನಮ್ಮನ್ನ ಕರೆಯುವವನಾಗಿದ್ದಾನೆ. ನಾವು ಆತನ ಪ್ರಭಾವದಲ್ಲಿ ಪಾಲುಗಾರರಾಗಿರಬೇಕೆಂಬುದಾಗಿ ಕರ್ತನು ನಮ್ಮನ್ನ ಕರೆದಿದ್ದಾನೆ. ಪ್ರಿಯ, ನಾವು ಆತನ ಪ್ರಭಾವಶಾಲಿಗಳಾಗಿ ಈ ಭೂಮಿಯ ಮೇಲೆ ಇರಬೇಕನ್ನುವಂಥದ್ದು ಕರ್ತನ ಮುಖ್ಯವಾದ ಒಂದು ಗುರಿ ಸಹ ಆಗಿರುವುದನ್ನು ನಾವು ನೋಡ್ಕೋತೇವೆ. ಒಂದು ತೆಸಲೋನಿಕ ಎರಡನೇ ಅಧ್ಯಾಯದ ಹನ್ನೆರಡನೇ ವಚನದಲ್ಲಿ ನೋಡುವಾಗ, ತನ್ನ ರಾಜ್ಯ ಪ್ರಭಾವಗಳಲ್ಲಿ ಪಾಲುಗಾರರಾಗುವುದಕ್ಕೆ ಕರೆಯುವ ದೇವರಿಗೆ ಯೋಗ್ಯರಾಗಿ ನೀವು ನಡೆಯಬೇಕೆಂದು ಖಂಡಿತವಾಗಿ ಹೇಳುತ್ತಾರೆ. ನಾವು ತನ್ನ ರಾಜ್ಯ ಪ್ರಭಾವಗಳಲ್ಲಿ ಇರಬೇಕೆಂಬುದಾಗಿ ಆತನು ನಮ್ಮನ್ನು ಕರೆದಿದ್ದಾನೆ. ಅದಕ್ಕಾಗಿ ಆ ಯೋಗ್ಯತೆ ನಮ್ಮ ಜೀವಿತದಲ್ಲಿ ಅತಿ ಅಗತ್ಯ ನನ್ನ ಪ್ರಿಯರೇ. ನಾವೆಷ್ಟೋ ಸಂದರ್ಭ ದೇವರ ಕರೆಯನ್ನು ನಾವು ಪೂರ್ಣವಾಗಿ ಅರ್ಥೈಸಿಕೊಳ್ಳದೆ ಇರುವಾಗ ನಾವು ಆ ಪ್ರಭಾವದಲ್ಲಿ ಇರುವುದಕ್ಕೆ ನಮ್ಮಲ್ಲಿ ಮನಸ್ಸಿರುವುದಿಲ್ಲ, ಅಥವಾ ಆತನ ಪ್ರಭಾವ ಏನೆಂಬುದನ್ನು ಸಹ ನಾವು ತಿಳ್ಕೊಳ್ಳುವುದಕ್ಕೆ ಅಸಾಧ್ಯ ನನ್ನ ಪ್ರಿಯರೇ. ಈ ಕಾರಣ ನಾವು ಬಹಳಷ್ಟು ಲಕ್ಷ್ಯಕ್ಕೆ ತಂದುಕೊಳ್ಬೇಕು. ದೇವರು ನಮ್ಮನ್ನ ಆ ಪ್ರಭಾವದಲ್ಲಿ ನಾವು ಇರಬೇಕನ್ನುವಂಥದ್ದು ಆತನ ಆಶೆ. ಆ ಪ್ರಭಾವ ಯೇಸುವಿನ ಮೂಲಕವಾಗಿ ನಮಗೆ ತೋರಿಸಿದ್ದಾರೆ. ಆ ಯೇಸುವಿನ ಪ್ರಭಾವದಂತೆ ನಮ್ಮ ಪ್ರಭಾವವನ್ನು ಪ್ರತಿನಿತ್ಯ ನಾವು ಹೆಚ್ಚಿಸಿಕೊಳ್ಳುತ್ತಾ ಹೋಗುವಂಥವರಾಗಿರ್ಬೇಕು ಪ್ರಿಯರೇ. ಅದನ್ನು ಎರಡು ಕೊರಿಂಥ ಮೂರನೇ ಅಧ್ಯಾಯದ ಹದಿನೆಂಟನೇ ವಚನದಲ್ಲಿ, ನಾವೆಲ್ಲರೂ ಮುಸುಕು ತೆರೆದಿರುವ ಮುಖದಿಂದ ಕರ್ತನ ಪ್ರಭಾವವನ್ನು ದರ್ಪಣದಲ್ಲಿ ಕಾಣಿಸ್ತದೆ ಎಂಬಂತೆ ದೃಷ್ಟಿಸುವವರಾಗಿದ್ದು, ಆ ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಹೋಗುತ್ತಾ ಆ ಪ್ರಭಾವದ ಸ್ವಾರೂಪ್ಯವುಳ್ಳವರೇ ಆಗುತ್ತೇವೆ. ಇದು ದೇವರಾತ್ಮನಾಗಿರುವ ಕರ್ತನ ಕೆಲಸವಾಗಿದೆ ಪ್ರಿಯರೇ. ನಮ್ಮ ಪ್ರತಿನಿತ್ಯ ನಮ್ಮ ಒಂದು ಜವಾಬ್ದಾರಿ ಏನಂದ್ರೆ, ಆ ಯೇಸುವಿನ ಪ್ರಭಾವವನ್ನು ನಮ್ಮ ಮುಂದೆ ಲಕ್ಷ್ಯ ಕೊಟ್ಟು ದೃಷ್ಟಿಸಿ ನೋಡುವವರಾಗಿ ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಹೋಗುತ್ತಾ ಹೋಗುತ್ತಾ ಹೋಗುವಂಥದ್ದೇ ನಮ್ಮ ಒಂದು ಮಹಿಮೆಯ ಜವಾಬ್ದಾರಿಕೆ ಆಗಿರ್ತದೆ. ಎಷ್ಟೋ ದೇವ್ರ ಮಕ್ಕಳು ಇದನ್ನ ಬಹಳಷ್ಟು ಅಲಕ್ಷ್ಯಕ್ಕೆ ತಳು ತರುವುದರಿಂದ ಆ ಪ್ರಭಾವವನ್ನು ಸಂಪಾದನೆ ಮಾಡುವುದಕ್ಕಾಗುವುದಿಲ್ಲ. ಅದಕ್ಕಾಗಿ ದೇವರ ವಾಕ್ಯ ನಮಗೆ ನೇರವಾಗಿ ಕರೆ ಕೊಡುವುದೇನೆಂದರೆ, ನೀವು ಆ ಪ್ರಭಾವವನ್ನು ಸಂಪಾದಿಸುವವರಾಗಿರಿ ಎಂಬುದಾಗಿ ಎರಡು ತೆಸಲೋನಿಕ ಎರಡನೇ ಅಧ್ಯಾಯದ ಹದಿನಾಲ್ಕನೇ ವಚನದಲ್ಲಿ ನಾವು ನೋಡ್ಕೋತೀವಿ. ನೀವು ಹೀಗೆ ರಕ್ಷಿಸಲ್ಪಟ್ಟು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರಭಾವವನ್ನು ಸಂಪಾದಿಸಿಕೊಳ್ಳಬೇಕು. ಹಾಲೆಲೂಯಾ. ಪ್ರಿಯರೇ, ನಾವು ಕೇವಲ ಸಾಮಾನ್ಯವಾದ ಕರೆಯಲ್ಲಿ ಅಲ್ಲ, ನಾವು ದೇವರ ಪ್ರಭಾವವನ್ನು ಸಂಪಾದಿಸಿಕೊಳ್ಳುವವರಾಗಿರ್ಬೇಕು ಪ್ರಿಯರೇ. ಅದಕ್ಕಾಗಿ ನಾವು ಪ್ರತಿ ದಿವಸ ಕರ್ತನ ಪ್ರಭಾವವನ್ನು ಹೊಂದಿಕೊಂಡವರಾಗಿ, ಕರ್ತನ ಮಹಿಮೆಯನ್ನು ಈ ಲೋಕದಲ್ಲಿ ಘನಪಡಿಸುವವರಾಗಿ ಕಂಡು ಬರಬೇಕನ್ನುವಂಥದ್ದು ದೇವರ ಒಂದು ನಿಜವಾದಂಥ ಆಲೋಚನೆಯಾಗಿದೆ ಪ್ರಿಯರೇ. ಅದಕ್ಕಾಗಿ ನಮ್ಮ ಜೀವಿತವನ್ನು ಸಂಪೂರ್ಣವಾಗಿ ಕರ್ತನ ಮುಂದೆ ಒಪ್ಪಿಸಿಕೊಡ್ತಾ ಹೋಗೋಣ. ನಾವು ಎಷ್ಟು ಪ್ರಭಾವಶಾಲಿಗಳಾಗಿದ್ದೇವೆ. ಒಂದು ವೇಳೆ ನಾವು ಪ್ರಭಾವಶಾಲಿಗಳು ಆಗಿರದೇ ಇದ್ದರೆ ಅದರ ಅರ್ಥ ಏನಂತಂದು ಹೇಳಿದ್ರೆ, ನಾವು ಪವಿತ್ರಾತ್ಮನೊಂದಿಗೆ ನಮ್ಮ ಜೀವಿತವನ್ನು ಸಾಗಿಸ್ತಾ ಇಲ್ಲ ಎಂಬುದಾಗಿಯೇ ನಾವು ತಿಳಿದುಕೊಳ್ಬೇಕು ಪ್ರಿಯರೇ. ನಾವು ಒಂದು ಕೊರಿಂಥ ಆರನೇ ಅಧ್ಯಾಯದಲ್ಲಿ ಈ ಒಂದು ಪಿಕ್ಚರ್ನ ಮಾಡಿರುವುದನ್ನು ನಾವು ನೋಡಿಕೊಳ್ತೇವೆ. ಆ ಒಂದು ಕೊರಿಂಥ ಆರನೇ ಅಧ್ಯಾಯದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಚನದಲ್ಲಿ, ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹ ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯದೋ? ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಬೇಕು ಎಂಬುದಾಗಿ ನಾವು ನೋಡ್ಕೋತೇವೆ. ಅದಕ್ಕಾಗಿಯೇ ನೇಮಕಗೊಂಡವರು, ಅದಕ್ಕಾಗಿಯೇ ಕರೆಯಲ್ಪಟ್ಟವರು. ನಾವು ಅಸಹ್ಯವಾದಂಥ, ಕೀಳವಾದಂಥ, ದೇವರಿಂದ ತಿರಸ್ಕರಿಸಲ್ಪಟ್ಟಿರುವಂಥ, ನ್ಯಾಯ ತೀರ್ಪಿಗೆ ಗುರಿಯಾದಂಥ ಜನರನ್ನ ನಮ್ಮನ್ನು ಬೇರ್ಪಡಿಸಿ ಕರ್ತನು ನಮ್ಮನ್ನು ಆ ಪ್ರಭಾವವನ್ನು ಹೊಂದುವುದಕ್ಕಾಗಿಯೇ ನಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ನೀವು ಒಂದು ವೇಳೆ ಅದನ್ನು ರೋಮಾಪುರದವ್ರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯದ ಇಪ್ಪತ್ತ್ಮೂರನೇ ವಚನದಲ್ಲಿ ನೋಡುವಾಗ, ಮತ್ತು ಪ್ರಭಾವವನ್ನು ಹೊಂದುವುದಕ್ಕೆ ತಾನು ಮುಂದಾಗಿ ಸಿದ್ಧ ಮಾಡಿದ ಕರುಣಾಪಾತ್ರರಲ್ಲಿ ತನ್ನ ಮಹಿಮಾತಿಶಯವನ್ನು ತೋರ್ಪಡಿಸಿದ್ದಾನೆ. ಪ್ರಿಯರೇ ನೋಡ್ರಿ, ನಮ್ಮಲ್ಲಿ ಅಂದ್ರೆ ದೇವರು ನಮ್ಮಲ್ಲಿ ಕರುಣೆ ತೋರಿಸಿದ್ದಾರೆ. ಆ ಯಾವುದಕ್ಕೋಸ್ಕರ? ಆ ಪ್ರಭಾವವನ್ನು ಹೊಂದುವುದಕ್ಕಾಗಿ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ನಮ್ಮಲ್ಲಿ ಸಿದ್ಧ ಮನಸ್ಸು, ದೇವರಿಗಾಗಿ ಯೋಗ್ಯವಾದಂಥ ಜೀವಿತ, ಇನ್ನೂ ಹೆಚ್ಚಾಗಿ ಅಲ್ಲಿ ಪೌಲನಂತೆ ನಾವು ಎದೆಬೊಗ್ಗಿದವರಾಗಿ ಆ ಪ್ರಭಾವವನ್ನು ಸಂಪಾದಿಸುವುದಕ್ಕೋಸ್ಕರ ನಮ್ಮನ್ನು ಸಂಪೂರ್ಣವಾಗಿ ಅದರಲ್ಲಿ ನೆಲೆಗೊಳ್ಳುವುದಕ್ಕೋಸ್ಕರ ನಮ್ಮನ್ನು ಒಪ್ಪಿಸಿಕೊಟ್ಟವರಾಗಿ ಕರ್ತನಿಗಾಗಿ ನಿಲ್ಲುವುದಕ್ಕೆ ನಮ್ಮನ್ನು ಸಮರ್ಪಣೆ ಮಾಡೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.